ಪ್ರಗತಿಯನ್ನ ಸಾಧಿಸ್ತಾ, ವಿಶೇಷವಾಗಿ ನಮ್ಮ ಚಳ್ಳಕೆರೆ ಅಂತ ಹಿಂದುಳಿದ ತಾಲೂಕಲ್ಲಿ ಈ ಒಂದು ಶಿಕ್ಷಣ ಬಹಳಷ್ಟು ಮುಖ್ಯ ನಮಗೆ. ಕಾರಣ, ಯಾವುದೇ ಒಂದು ವ್ಯಕ್ತಿ, ಒಂದು ಮಗು ಹುಟ್ಟಿದ ನಂತರ ಅದು ಯಾವುದೇ ಒಂದು ಸಂದರ್ಭದಲ್ಲಿ, ಯಾವುದೇ ಒಂದು ಪರಿಸ್ಥಿತಿನಲ್ಲಿ ಹುಟ್ಟಿದ್ರು, ಅವರು ಬಡವರಿರ್ಲಿ, ಶ್ರೀಮಂತರಿರ್ಲಿ, ಯಾವುದೇ ಜಾತಿನಲ್ಲಿ, ಯಾವುದೇ ಧರ್ಮದಲ್ಲಿ ಹುಟ್ಟಿದ್ರು ಅವರ ಪ್ರಗತಿಯನ್ನ ಸಾಧನೆ ಮಾಡ್ಬೇಕಂದ್ರೆ ಅದಕ್ಕೆ ಕಾರಣ, ಅದಕ್ಕೆ ಬಹಳಷ್ಟು ಮುಖ್ಯ ಕಾರಣ ಆಗುತ್ತೆ ವಿದ್ಯೆ, ಶಿಕ್ಷಣ. ಈ ಶಿಕ್ಷಣ ಇದ್ರೇನೆ, ಶಿಕ್ಷಣ ಒಂದು ಸಾಧನೆಯನ್ನ ಶಿಕ್ಷಣದ ಮುಖಾಂತರ ಸಾಧನೆ ಮಾಡಿದಾಗ ಮಾತ್ರ ನಾವು ಪ್ರಗತಿ ಹೊಂದಲಿಕ್ಕೆ ಸಾಧ್ಯ. ಅದಕ್ಕೆ ಪೂರಕವಾದ ಒಂದು ವ್ಯವಸ್ಥೆ ಶಿಕ್ಷಣ. ಇಂಥ ಒಂದು ಶಿಕ್ಷಣದ ವ್ಯವಸ್ಥೆನಲ್ಲಿ ಖಾಸಗಿ ಶಾಲೆ, ಒಂಗಿರಣ ಶಾಲೆ, ಕೆಲವೇ ಶಾಲೆಗಳಲ್ಲಿ, ಕೆಲವೇ ಸಂಸ್ಥೆಗಳಲ್ಲಿ ಒಂಗಿರಣ ಸಂಸ್ಥೆ ಕೂಡ ಒಂದು ಅಂತ ಹೇಳಿ ಭಾವಿಸ್ಬೋದು. ಕಳೆದ ಎರಡು ಮೂರು ಸಾರಿ ನಮಗೆ ಇದಕ್ಕೆ ಕರೆದಿದ್ದಾರೆ, ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಬಹುಶಃ ಇವತ್ತು ಈ ಒಂಗಿರಣ ಶಾಲೆಯ ಪ್ರಿಮಿಸಸ್ ನೋಡಿದಾಗ ಖಂಡಿತವಾಗ್ಲೂ ಇದಕ್ಕೆ ಶಿಕ್ಷಣಕ್ಕೆ ಪೂರಕವಾದ ಇಲ್ಲಿ ಮೈದಾನ ಇದೆ, ಆಟ ಪಾಠಗಳಿಗೆ ಮೈದಾನ, ಜೊತೆಗೆ ಎಲ್ಲ ಇಲ್ಲಿ ನಡೆಸ್ತಕ್ಕಂಥ ನಮ್ಮ ರಾಜೇಶ್ ಗುಪ್ತಾ ಅವರು, ದಯಾನಂದ್ ಅವರು, ಮತ್ತೆ ಯಾರೆಲ್ಲ ಟ್ರಸ್ಟಿಗಳಿದ್ದಾರೆ ಇಲ್ಲಿ, ಪ್ರೆಸಿಡೆನ್ಸಿ ಇವತ್ತು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯಂತ ನಾಗಪ್ಪನವರು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬಹಳಷ್ಟು ಮುತುವರ್ಜಿ ವಹಿಸಿ ಶಾಲೆನ ನಡೆಸ್ತಾರೆ ಅಂತ ಹೇಳಿ ನನಗೆ ಮನವರಿಕೆ ಆಗ್ತಾ ಇದೆ. ಖಂಡಿತವಾಗ್ಲೂ ಏನು ನಾವು ಇಲ್ಲಿ ಚಳ್ಳಕೆರೆ ಕೂಡ, ಚಳ್ಳಕೆರೆ ಈಗಾಗಲೇ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳಂತ ಪ್ರದೇಶ, ಇಡೀ ರಾಜ್ಯದಲ್ಲಿ ಅತ್ಯಂತ ಮಳೆ ಕಡಿಮೆ ಬೀಳಂತ ಚಳ್ಳಕೆರೆನಲ್ಲಿ ನಾವು ಶಿಕ್ಷಣಕ್ಕೆ ಆದ್ಯತೆಯನ್ನ ಕೊಟ್ಟು, ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟು, ಗ್ರಾಮೀಣ ಪ್ರದೇಶದಿಂದ ಏನ್ ಪ್ರೈಮರಿ ಸ್ಕೂಲ್ಗಳಿರ್ಬೋದು, middle school, higher primary school ಇರ್ಬೋದು, ಹೈಸ್ಕೂಲ್ಗಳಿರ್ಬೋದು, ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜು ಸ್ಥಾಪನೆ ಆಗಿ ಮೊದಲೇ ಔಟ್ಪುಟ್ ಹೋದ ವರ್ಷ ಮೂರು ರ್ಯಾಂಕ್ಗಳು, ಅದರಲ್ಲಿ ಆಟೋಮೊಬೈಲ್ ಇಂಜಿನಿಯರ್ ಈ ಇಡೀ ರಾಜ್ಯ ಡಿಗ್ರಿ ಮಾಡಿದ ನಂತರ ಕೂಡ ಅವರು ನಿರುದ್ಯೋಗಿ ಯುವಕರಾಗಿ ಮನೇಲಿರ್ತಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಜಿ ಟಿ ಟಿ ಸಿ ಈಗಾಗಲೇ ಎರಡು ಬ್ಯಾಚ್ ಅವ್ರಿಗೇನು ಕಾಲೇಜಲ್ಲೇ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಅವರೆಲ್ಲ ಕಂಪ್ನಿಗಳಿಗೆಲ್ಲ ಹೋಗಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಎಜುಕೇಶನ್, ಶಿಕ್ಷಣ ಬಹಳಷ್ಟು ಮುಖ್ಯ. ಬಹುಶಃ ಇಲ್ಲಿ ಬಂದಂತ ಇಲ್ಲಿ ಚಳ್ಳಕೆರೆ ತಾಲೂಕಿನ ಎಲ್ಲ ಮಕ್ಕಳು ಸುಮಾರು ನಲವತ್ತು ಐವತ್ತು ಕಿಲೋಮೀಟರ್ ದೂರದಿಂದ.